ಒಳ್ಳಯ ನಮ್ಮನೇನು ಸಮುದ ಅಂ ಸಿ ಮಧ್ಯಾ ಮಧ್ಯಾಹ್ನ ಹೆಂಗೆ ಕೂತ್ಕೊಂಡ್ರಂತ ಎಲ್ಲರಿಗೂ ನಮಸ್ತೆ ಹೊಸ ಹೊಸದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಆ್ಯಂಡ್ ರೇಷ್ಮೆ ಸೀರೆ ನಮ್ಮ ರೀಶ್ಮೆ ಇದ್ದಾಳೆ ಸೊ ನಮ್ಮ ಮೈದಾ ಇದ್ದಾನೆ ಕಾಳಿದಾಸ ಸೊ ಅವರಿಬ್ಬರು ಮಾತಾಡ್ತಾರೆ ಎಲ್ಲಾ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳು ಎಳ್ಬೀರಿ ಗಂಡು ಮಕ್ಕಳು ಜಾಯಿಸಿ ಖುಷಿ ಖುಷಿಯಾಗಿರಿ ಆಗಿರಿ ಒಳ್ಳೇದು ಮಾತಾಡಿ ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಥ್ಯಾಂಕ್ ಯು ಮಚ್

ನನಗಂತೂ ಗೊತ್ತಿಲ್ಲ ಗುರುವೆ ನಿಜವಾಗ್ಲು ಮಗ ಇದೆಲ್ಲ ಯಾರ ಕೇಳಿದ್ರೆ ನನಗೂ ನಿಮ್ಗೆ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ ರೆಕಾರ್ಡ್ ಆಗ್ತಿದ್ಯಾ ಹೌದಾ ಥ್ಯಾಂಕ್ ಯು ಆದಿಶ್ ಬೇಗ ಸಾಂಗ್ ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ ನಿಮ್ಮ ಸಪೋರ್ಟ್ ನಮ್ಮ ಇಡಿ ತಂಡ ಅದನ್ನ ಹೇಳ್ಬಿಡಿ ರಿಲೀಸ್ ಯಾವಾಗ ಅಂತ ಕೇಳ್ಬಿಡ್ರಪ್ಪ ಈ ಸಾಂಗ್ ಏನೋ ಹೇಳ್ತೀನಿ ಇಲ್ಲಿ ಸಾ ಎರಡನೇ ಹಾಡು ಫೋರ್ಟೀನ್ತ್ ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇಗೆ ಸರ್ ವೆಂಕಟ್ ಸರ್ ಕೇಳಿಸ್ಕೊಂಡ್ರ ನಮ್ಗೆ ಸಂಬಂಧ ಇಲ್ಲ ನಮಗೆ ಸಂಬಂಧ ಇಲ್ಲ ನೀವೇ ಹೇಳಿದ್ರಿ ನಮ್ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀವಿ ಅವರಿಗೆಲ್ಲ ಅಂತ ನಾವು ನಿನ್ಗೆ ಪರ್ಸನಲ್ ಆಗಿ ಸುಮ್ನೆ ಹೇಳಿದ್ದು ನಿನ್ಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀನಿ ಮಗನೆ ಅಂತ ನೀನ್ ಊರು ಊರ್ ತುಂಬಾ ಹೇಳ್ಕೊಂಡ್ಬಿಟ್ರಿ ನೀನು ಅವರು ಪರ್ಸನಲ್ ಆಗಿ ಹೇಳಿ ಅವ್ರ ತಗೊಂಡ್ಗೂ ಯಾರೋ ನೋಡಲಿ ಅದೇ ರೀತಿ ಅಲ್ವಾ ಮೇಡಮ್ ಅದು ಕಿತಾಕ್ಬಿಡಪ್ಪ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅವರೆಲ್ಲ ಅದರಲ್ಲಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಇಡೀ ಎಂಟರ್ ಟೀಮು ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೂ ಚೆನ್ನಾಗಿದೆ ಆ್ಯಕ್ಚುಲಿ ಇದೇ ನಮ್ಮ ನಮ್ಮ ಕೇಳಿ ಕೊಟ್ಟಾದ್ಮೇಲೆ ನಾವೇನು ಕೊಡೋದು ಸೇಮ್ ಟು ಸೇಮ್ ಕರೆಂಟ್ ಪೇಸ್ಟ್ ಅಷ್ಟೇ ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು ನನ್ನ ಫ್ಯಾಮಿಲೀಸ್ ಎಲ್ಲರೂ ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ ಥ್ಯಾಂಕ್ಸ್ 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 ಅದ್ರ ಅದ್ರ ಮೇಲೆ ನಾನು ಇನ್ನೂ ಏನೂ ಹೇಳೋಕ್ಕಾಗಲಿಕ್ಕೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ ಸೊ ಎರಡು ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ ಹೋಗ್ತಾ ಇದೆ ತುಂಬ ಥ್ಯಾಂಕ್ಸ್ ರಿಯಲಿ ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ ಆ್ಯಂಡ್ ನೆಕ್ಸ್ಟ್ ಫೋರ್ಟೀನ್ ಕಮ್ಮಿಂಗ್ ಬರ್ತಾ ಬರ್ತಾಯಿದೆ ವ್ಯಾಲೆಂಟೈನ್ಸ್ ಡೇಗೆ ಆಯ್ತು ಅನೌನ್ಸ್ಮೆಂಟ್ ಪಕ್ಕ ಫೋರ್ಟೀನ್ ಫೆಬ್ರವರಿ ಒಂದು ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ ಸೊ ಶಿವ ಶಿವ್ ಎಷ್ಟು ಪ್ರೀತಿ ತೋರಿಸಿದೀರಾ ಇನ್ನು ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗು ತೋರಿಸಿ ಅಂತ ಕೇಳ್ಕೊತೀವಿ ಅದ್ಭುತವಾದ ಸಾಂಗ್ ಬರುತ್ತೆ ತುಂಬ ಅಂದರೆ ಈ ಶಿವ ಶಿವ ಐ ತಿಂಕ್ ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡಿ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳ್ತೀ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ದೆನ್ ಬರ್ತಿದೆ ವ್ಯಾಲೆಂಟೈನ್ಸ್ ಡೇ ಸೊ ಒಳ್ಳೊ ಒಳ್ಳೆ ಗಿಫ್ಟು ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಏಪ್ರಿಲ್ ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ ನೋಡೋಣ ಟ್ರೈ ಮಾಡ್ತಾ ಏನು ಹೂ ರೀಲ್ಸ್ ಮಾಡಿದವ್ರು ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗ್ಗೆ ರೀಲ್ಸ್ ಮಾಡಿದ್ದೀರ ಇಟ್ ಮೀನ್ಸ್ ಅಲ್ಲ ಥ್ಯಾಂಕ್ ಯು ಸೋ ಮಚ್ ಬರೀ ನಮ್ಮ ಫ್ಯಾನ್ಸ್ ಅಂತ ಅಲ್ಲ ಎಲ್ಲ ಆ್ಯಕ್ಟ್ರಸ್ ಫ್ಯಾನ್ಸು ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊತಾ ಇದ್ದೀರಾ ಅಂದರೆ ಇಟ್ ಮೀನ್ಸ್ ಅಟ್ ಥ್ಯಾಂಕ್ ಯು ಸೊ ಮಚ್ಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಎಲ್ಲಿ ಒಂದು ಕರೆಕ್ಟ್ ನೀನು ಹೇಳಿದ ಮೊನ್ನೆ ಖುಷಿಯಾದ ವಿಷಯ ಅಂದರೆ ಪ್ರತಿಯೊಬ್ಬರು ಅವ್ರವ್ರದ್ದೇ ಆದ ಅವ್ರವ್ರದ್ದೇ ಒಂದು ಟ್ರೆಂಡಲ್ಲಿ ಅವ್ರವ್ರದ್ದೇ ಇದನ್ನು ಹಾಕೊಂಡು ಮಾಡ್ತಿದ್ದಾರೆ ನಿಜವಲ್ಲಿ ಖುಷಿ ಒಳ್ಳೆ ಬೆಳವಣಿಗೆ ಕನ್ನಡ ಚಿತ್ರರಂಗ ಅಂತ ಕನ್ನಡ ಚಿತ್ರರಂಗದಲ್ಲಿ ನಾವೆಲ್ಲ ಒಂದು ಕುಟುಂಬ ಅಂತ ಏನು ಇತ್ತು ಆ ಕುಟುಂಬ ನನ್ನ ಶಿವ ಶಿವ ಸಾಂಗಲ್ಲಿ ಎಲ್ಲರೂ ತೋರಿಸಿದ್ರೆ ತುಂಬ ಧನ್ಯವಾದಗಳು ಎಲ್ಲರಿಗೂ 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 ಲಾಭ ಟೂ ತೌಸಂಡ್ ಟ್ವೆಂಟಿ ಫೈವ್ ವಾಸ್ ಅ ಗ್ರೇಟ್ ಸ್ಟಾರ್ಟ್ ಆ ಶಿವನ ಅನುಗ್ರಹ ಈ ಸಿನಿಮಾ ಮೇಲಿದೆ ಶಿವಶಿವ ಸಾಂಗ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ ವಿಯರ್ ಹ್ಯಾಪಿ ಆ್ಯಂಡ್ ಜಸ್ಟ್ ವಾಂಟ್ ಟು ಥ್ಯಾಂಕ್ ಆನಂದ್ ಆಡಿಯೋ ಅವ್ರಿಗೆ ಮತ್ತು ಅರ್ಜುನ್ ಜನಿಯಾ ಸರ್ಗೆ ನಮ್ಮ ಡೈರೆಕ್ಟರ್ ಆಫ್ ಕೋರ್ಸ್ ಹೀರೋಯಿನ್ ಮೇಡಮ್ ಈಶ್ಮಾ ಮೇಡಮ್ ಅವ್ರಿಗೆ ಆ್ಯಂಡ್ ನಮ್ಮ ಮೋಹನ್ ಮಾಸ್ಟರ್ಗೆ

ಿ ನನ್ನ ಮಗನೇ ನಾನು ಹಾಂ ಅಂಡ್ ಥ್ಯಾಂಕ್ ಯು ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಅಂಡ್ ಇವತ್ತಿನವರೆಗೂ ಶಿವ ಶಿವ ಸಾಯಿನ ಈ ಮಟ್ಟಕ್ಕೆ ತೊಗೊಂಡೋಗಿ ರೀಚ್ ಮಾಡೋದ್ರಿಗೆ ತುಂಬ ಥ್ಯಾಂಕ್ಸ್ ಅಂಡ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಏಪ್ರಿಲ್ಗೆ ಟ್ರೈ ಮಾಡ್ತೀನಿ ಸಿನಿಮಾ ಬರೋಕ್ಕೆ ಇಲ್ಲಿ ಆಲ್ ದ ಬೆಸ್ಟ್ ಆ್ಯಂಡ್ ಇನ್ನು ಮಿಕ್ಕಿದೆಲ್ಲ ನಮ್ಮ ಹೀರೋಯಿನ್ ಮಾತಾಡ್ತಾರೆ ಇನ್ನೇನಾದರೂ ಕೇಳಂಗಿದ್ರೆ ಕೇಳ್ಬಿಡಿ ನೀವು ಮಾತಾಡ್ತಾನೆ ಇದೀನಿ ಕೇಳಿ ಬಿಡಿ ನೋಡಬಹುದು ಅಂತ ಆ ಫೆಬ್ರವರಿ 14 ತಂದ್ರೆ ಏನು ಲವ್ ಬರುತ್ತೆ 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 ಅದು ಸ್ವಲ್ಪ ಇಷ್ಟಲಿ ಬಿಡ್ತೀವಿ ಬರುತ್ತೆ ಬರುತ್ತೆ ಇನ್ನು ಕೆಲಸ ನಡೀತಾ ಇದೆ ಸೊ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಬಿಡ್ತೀನಿ ಅದಕ್ಕೆಲ್ಲ ನಿಮ್ಗೆ ಖರೀದಿ ನೀವು ಇಲ್ದೆ ಹೆಂಗೆ ನೀವು ನೀವು ಅಲ್ಲಿ ಫೋರ್ಟೀನ್ ಒಳ್ಳೆ ತುಂಬ ಒಂದು ಯೂನಿಕ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ದಾರೆ ಸೊ ಅದನ್ನು ಡೈರೆಕ್ಟರ್ ಅನೌನ್ಸ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಈ ಸಾಂಗ್ ನೆಕ್ಸ್ಟ್ ಫೋರ್ಟೀನ್ ಲಾಂಚ್ ಮಾಡೋದು ಹೊರಗಡೆ ಇದರಲ್ಲಿ ಅದನ್ನು ಅನ್ಸಲ್ ಮಾಡ್ತೀವಿ ಎಲ್ಲಿ ಏನು ಅಂತ ಅಂದ್ಬಿಟ್ಟು ಅದನ್ನು ಅನ್ಸೋಲ್ ಮಾಡ್ತೀವಿ ಅನ್ಸಲ್ ಮಾಡ್ತೀವಿ ನಿಮಗೆ ಗೊತ್ತಿಲ್ಲದಂಗೆ ನಾವೇನು ಮಾಡೋದಿಲ್ಲ ಓಕೆ ಆ್ಯಂಡ್ ಇದಕ್ಕೆಲ್ಲ ಕಾರಣ ಸು ಕೆವಿನ್ ಸೊ ಎಲ್ಲೋ ಅಲ್ಲಿ ಅಲ್ಲೆಲ್ಲೋ ಇದರಲ್ಲಿ ಶ್ರೀಕೃಷ್ಣನ್ ಥರ ಎಲ್ಲೋ ಕೂತ್ಕೊಂಡು ನಮ್ಮನ್ನೆಲ್ಲ ಗೈಡ್ ಮಾಡ್ಕೊಂಡು ಕೂತಿದ್ದಾರೆ ಸೊ ಮೊದಲಿಂದಾಗ ಅವ್ರಿಗೆ ಥ್ಯಾಂಕ್ಸ್ ಯಾಕಂದರೆ ಈ ಮಟ್ಟಕ್ಕೆ ನಮಗೆ ಸಪೋರ್ಟ್ ಮಾಡಿಕೊಂಡು ಈ ಮಟ್ಟಕ್ಕೆ ನಮ್ಮ ಬೆನ್ನೆಲು ಬಂದು ನಿಂತ್ಕೊಂಡು ಸೊ ಇಷ್ಟು ಮಟ್ಟಿಗೆ ಕೆ ಡಿ ಸಿನಿಮಾನ ವರ್ಲ್ಡ್ ವೈಡ್ ತೊಗೊಂಡೋಗ್ತಿದ್ದಾರೆ ತುಂಬ ಥ್ಯಾಂಕ್ಸ್ ಕೆ ವಿನ್ ಟೀಮ್ಗೂ ಮತ್ತು ಕೆ ಅವ್ರಿಗೂ ಕೆ ವಿನ್ ಟೀಮ್ಗು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ನಮಗೆ ಸಂಕ್ರಾಂತಿ ಇರೋ ಏನು ಸ್ಪೆಷಲು ಅಂದರೆ ಸಂಕ್ರಾಂತಿ ಮೇಲೆ ನಾವಿಲ್ಲೇ ಆಚರಿಸೋದು ಅಣ್ಣ ಇರೋರು ಇಲ್ಲಿ ಮತ್ತೆ ಎಲ್ಲ ಇಲ್ಲಿ ಇದ್ದೀವಿ ಮತ್ತು ಕೂಡ ನಮ್ಮ ಫ್ಯಾಮಿಲಿ ನೀವುಗಳು ಇದ್ರು ಇಟ್ ಇಸ್ ಕಂಪ್ಲೀಟ್ ಅಂತ ಫೀಲ್ ಆಯಿತು ಸೊ ನಿಮ್ಮೆಲ್ಲರ ಜೊತೆ ಆಚರಿಸ್ಕೊಳ್ಳೋಣ ಅಂತ ಕರೆದಿಲ್ಲ

ಸೊ ರೆಟ್ರೋ ಅಂದರೆ ನೈನ್ಟೀನ್ ಸೆವೆಂಟಿ ಫೈವ್ ಏಯ್ಟಿ ಸಂಡ್ರಲ್ಲಿ ಎಂಟೆರ್ ಎಂಟರ್ ಸಿನಿಮಾ ನಿಮಗೆ ಹಳೆ ಬೆಂಗಳೂರು ಕರ್ಕೊಂಡು ಹೋಗುತ್ತೆ ಕಾಳಿದಾಸ ಕೇಳಿ ಹಳೇ ಬೆಂಗ್ಳೂರ್ನ ತೋರಿಸ್ತಾನೆ ಅಲ್ಲಿ ನಡೆಯುವಂಥ ಒಂದು ಎಮೋಷನ್ಸ್ ಏನಿದೆ ಸೊ ಅದನ್ನು ಹೇಳಕ್ಕೆ ಕೊಟ್ಟಿದ್ವಿ ಅದೇ ಬರುತ್ತೆ ಏಪ್ರಿಲ್ಗೆ ಬರುತ್ತೆ ನೀವೇ ನೋಡ್ತೀರಾ ಏಪ್ರಿಲ್ಗೆ ಟ್ರೈ ಮಾಡ್ತಾ ಇದೀನಿ ಏಪ್ರಿಲ್ ಅಂತ ಹಾಕಿಕ್ಬಿಟ್ರೆ ನೀವೆಲ್ಲ ಸರ್ಕೊಂಡ ಮೇಲೆ ಹಾಂ ಸರಿ ಆಮೇಲೆ ಇನ್ನೇನು ಸಮಾಚಾರ ಆಮೇಲೆ ಸರ್ ಒಂದು ಇಂಟರ್ವ್ಯೂ ಇಲ್ಲಿ ಸರ್ ನಮಗೆಲ್ಲ ಸಿಗ್ತಾರೆ ಯೂಟ್ಯೂಬರ್ಸ್ ಎಲ್ಲ ಸಿಗ್ತಾರೆ ಮಾತಾಡ್ತಾ ಹೇಳ್ತಾ ಇದ್ರು ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನಾನು ಒಂಥರ ರೌಡಿ ಗೆಟಪಲ್ಲಿ ಮಾಡೇ ಮಾಡ್ತೀನಿ ರೌಡಿಸ ಅಲ್ಲೇ ಮಾಡೋದು ನಾನು ನಾರ್ಮಲ್ ಆಗಿ ಇಲ್ಲ ಹೂ ಇವೆಲ್ಲ ಸಾಕಾಗ್ಬಿಟ್ಟಿದೆ ನನಗೆ ಇನ್ನೇನಾದ್ರೂ ರೌ ರೌಡಿಯಾಗಿ ಇದು ಮಾಡಬೇಕು ಅಂತ ಏನೋ ಈ ಸಿನಿಮಾದಲ್ಲಿ ಏನಾದರೂ ಇದೆಯಾ ಸರ್ ಅದು ನಿಮಗೆ ಅಷ್ಟೆಲ್ಲ ಕೇಳಿದ್ದಿದ್ದ ನೀನು ಎಲ್ಲರ ಮುಂದೆ ಕೇಳಿ ಹೌದಾ ಸರಿ ಏಪ್ರಿಲ್ ನೋಡೋಣ ಅದೇನು ಇರ್ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ ನನ್ಗೆ ನಿನ್ಗೇನ ಗೊತ್ತಾ ಮಗನೇ ಇಲ್ಲ ಇಲ್ಲ ಇವಳು ಗೊತ್ತು ಈ ನಮ್ಮ ಹೀರೋ ಏನು ಗೊತ್ತಿದೆ ಹೇಳ್ಬಿಡ ಮಗ ಇದು ಹೇಳ್ಬೇಡ ಸೊ ಏಪ್ರಿಲ್ ಬರುತ್ತೆ ಏಪ್ರಿಲ್ ನೋಡಿ ಏನಿದೆ ಏನಿದೆ ಅಂತೆಲ್ಲ ಇನ್ಸೈಡ್ ಗೊತ್ತಾಗುತ್ತೆ ಅಲ್ವ ಮಕ್ಳ ಆಮೇಲೆ ಇನ್ನೇನಲ್ಲ ಸಮಾಚಾರ ಕಾಳಿದಾಸನಾಗಿ ಈ ಅಭಿನಯಿಸಿತ್ತು ಎಷ್ಟು ಖುಷಿ ಕೊಟ್ಟು ಪ್ಲಸ್ಟರ್ ಆಗಿ ನಿಮಗೆಷ್ಟು ನಿಮ್ಗೆ ಸಿ ಖುಷಿ ಅನ್ನೋದು ಅಫ್ಕೋರ್ಸ್ ಇಟ್ ಇಸ್ ಗ್ರೇಟ್ ಅಪಾರ್ಚುನಿಟಿ ಫಾರ್ ಮಿ ಯಾಕಂದ್ರೆ ಈಸ್ ವರ್ಕ್ಡ್ ವಿತ್ ಡೈರೆಕ್ಟರ್ ಅವರು ಎಲ್ಲ ಸೀನಿಯರ್ ಆ್ಯಕ್ಟ್ರಸ್ ಜೊತೆ ವರ್ಕ್ ಮಾಡಿದ್ದಾರೆ ಸೊ ಅವರು ಎಲ್ಲ ಥರ ಆ್ಯಕ್ಟಿಂಗೂ ನೋಡಿಬಿಟ್ಟಿದ್ದಾರೆ ಸೊ ನಾವು ಅವ್ರನ್ನ ಸ್ಯಾಟಿಸ್ಫೈ ಮಾಡೋದ್ರೆ ಸ್ವಲ್ಪ ಕಷ್ಟ ಕರೆಕ್ಟ್ ಅಲ್ವಾ ಚಿನಿಯುಂಡಿ ದರ್ಶನ್ ಸರ್ ಜೊತೆ ಮಾಡಿದ್ದಾರೆ ಸುದೀಪ್ ಸರ್ ಜೊತೆ ಅವ್ರು ಮಾಡಿದ್ದಾರೆ ಶಿವಣ್ಣನ ಜೊತೆ ಮಾಡಿದ್ದಾರೆ ಎಕ್ಸ್ಕ್ಯೂಸ್ ಮೀ ರಮ್ಯಾ ಮೇಡಮ್ ಜೊತೆ ಸೊ ಈ ಸೀನ್ ದೊಡ್ಡ ದೊಡ್ಡ ಆ್ಯಕ್ಟ್ರೆಸ್ ಜೊತೆ ಮಾಡಿದ್ದಾರೆ ಸೊ ಅವನು ದೊಡ್ಡ ಅಲ್ಲಲ್ಲ ಹಂಗಲ್ಲ ದೊಡ್ಡ ದೊಡ್ಡ ಆ್ಯಕ್ಟ್ರಸ್ ಜೊತೆ ಮಾಡಿದರೆ ನಾವು ಅದಕ್ಕೇ ಅದನ್ನು ಒಂದು ಸೀನ್ ಹೇಳ್ದಾಗ ಒಂದು ಐದು ಐದಾರು ಥರ ಮಾಡ್ತೀವಿ ಅಣ್ಣ ಇದರಲ್ಲಿ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡಿಕೊಂಡ್ರಿ ಅಂತ ಏಕೆಂದರೆ ಅವ್ರದ್ದು ಒಂದು ಒಂಚೂರು ಅತೃಪ್ತ ಆತ್ಮ ಇನ್ನೂ ಒಂಚೂರು ಬೇಕು ನನಗೆ ಇನ್ನೂ ಬೇರೆ ಬೇರೆ ಬೇಕು ಅಂತ ಹೇಳ್ತಾರೆ ಸೊ ಆತ್ಮನ ಒಂದು ಪ್ರಯತ್ನ ನಡೆದಿದೆ ಇಲ್ಲ ಬ್ರಿ ಗಿವನ್ ಆರ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಹೋಮ್ವರ್ಕ್ ಮಾಡಿಕೊಂಡು ಮಾಡಿರೋಂಥ ಸಿನ್ಮಾ ಇದು ಈ ಸಿನಿಮಾಲಿ ನೀವು ಯೂಶ್ವಲಿ ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿರೋ ಅದೆಲ್ಲ ಇರುತ್ತೆ ಒಳ್ಳೆ ಡೈಲಾಗ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ ಮಾಸ್ ಡೈಲಾಗ್ಸು ನಿಮ್ಗೆ ಕೇಳೋಂಗೇ ಇಲ್ಲ ಆಗಿರುತ್ತೆ ಒಂದು ಒಂದು ಒಳ್ಳೆ ಡ್ರಾಮಾ ಇದೆ ಜಾಸ್ತಿ ಫೈಟ್ಸ್ ಇರಲ್ಲ ಇದರಲ್ಲಿ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಒಂದು ಸಿನಿಮಾ ತುಂಬ ಇನ್ನೋಸೆನ್ಸ್ ಕ್ಯಾರಿ ಮಾಡಿದರೆ ಅಂದರೆ ಕಾಳಿದಾಸ ಕ್ಯಾರೆಕ್ಟರ್ ಅವನು ತುಂಬ ಇನ್ನೋಸೆಂಟು ಅವನು ಸೊ ಅವನಿಗೆ ಏನಾದರೂ ಆಯಿತು ಅಂದರೆ ಆ್ಯಸ್ ಅನ್ ಆಡಿಯನ್ ಅವ್ರಿಗಿನ್ನ ಬೇಜಾರಾಗಬೇಕು ಸೊ ಅಷ್ಟು ಚೆನ್ನಾಗೇ ಪೋಂಡ್ಸಿದ್ದಾರೆ ಕ್ಯಾರೆಕ್ಟರ್ನ ಮತ್ತು ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ ರವಿಚಂದ್ರನ್ ಸರ್ ಆಗಿರ್ಬೋದು ಅಮೇಶ್ ಅರವಿಂದ ಅವ್ರು ಆಗಿರ್ಬೋದು ಸಂಜಯ್ ದತ್ ಸರ್ ಶಿಪ್ಪಾ ಶೆಟ್ಟಿ ಎಲ್ರಿಗೂ ಸ್ಕ್ರೀನ್ ಸ್ಪೇಸ್ ಅನ್ನೋದಿರುತ್ತೆ ಸೊ ಇಷ್ಟು ಜನ ಆ್ಯಕ್ಟ್ರಸ್ ಇದ್ದಾಗ ಎಲ್ರಿಗೂ ಸ್ಕ್ರೀನ್ ಸ್ಪೇಸ್ ಹೆಂಗೆ ಕೊಡ್ತೀವಿ ಮತ್ತು ಅವ್ರದ್ದು ಎಲಿವೇಶನ್ಸ್ ಏನಿರುತ್ತೆ ಸೊ ಇದನ್ನೆಲ್ಲ ಆ್ಯಸ್ ಅ ಹೋಲ್ ನೋಡಿದ್ರೆ ಈಸ್ನ ವಂಡರ್ಫುಲ್ ಜಾಬ್ ಈಸ್ ಅ ಪರ್ಫೆಕ್ಟ್ ಡೈರೆಕ್ಟರ್ ಸರ್ ಫಸ್ಟ್ ಪ್ಯಾನ್ ಇಂಡಿಯನ್ ಸಿನಿಮಾ ಸರ್ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು ಯಾ ಆ ಥರ ಏನು ಪ್ರಿಪ್ರೇಷನ್ ಅಂತ ಏನಿಲ್ಲ ಮನೆ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ವರ್ಲ್ಡ್ ಎಲ್ಲಿ ಎಲ್ಲಿ ಬೇಕಾದ್ರೆ ಜನ ನೋಡ್ತಾರೆ ಕಂಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಕಂಟೆಂಟು ಅದಕ್ಕೆ ಪ್ಯಾನ್ ಇಂಡಿಯಾ ಅಂತೇನಿಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನಿಲ್ಲ ಕಂಟೆಂಟ್ ಪ್ರಿಂಟೆಡ್ ಸೊ ಇಲ್ಲ ಐದು ಲ್ಯಾಂಗ್ವೇಜು ಸಿನಿಮಾ ಕಂಟೆಂಟ್ ಸ್ಟ್ರಾಂಗ್ ಆಗಿತ್ತು ಅಂದರೆ ಮೂಲೆ ಮೂಲೆಗೆ ಯಾವುದೇ ಭಾಷೆಗೆ ಅಡಚಣೆ ಇಲ್ಲದೆ ಹೋಗುತ್ತೆ ಸೊ ಅದು ಇಂಪಾರ್ಟೆಂಟ್ ಅಥವಾ ಸ್ಟ್ರಾಂಗ್ ಕಂಟೆಂಟ್ ನಿಮ್ಗೆ ಇದೆ ಶಿವ ಶಿವ ಎಲ್ಲ ಕಡೆ ನುಗ್ತಾ ಇದ್ದಾನೆ ಇವಾಗಲೂ ಬ ಕುಂಭಮೇಳದಲ್ಲಿ ಎಲ್ಲೋದ್ರೂ ಗುರುಜಿ ಏನಾದರೂ ಹಿಂದಿಲಿರಿಕು ಹಾಂ ಗುರುಜಿ ಕಿ ಚಾಲ್ ಅಲ್ಲದೇಕು ಅಂದ್ಕೊಂಡು ಎಲ್ಲ ಅಲ್ಲಿ ಕುಂಭಮೇಳದಲ್ಲಿ ಹಾಕೊಂಡು ಹೊಡಿತಿದ್ದಾರೆ ಅಷ್ಟು ಅದ್ಭುತವಾಗಿ ರೆಸ್ಪಾನ್ಸ್ ಅಷ್ಟು ಅದ್ಭುತವಾಗಿ ಇಟ್ಟಾಗಿದೆ ಸೊ ಬಿಕಾಸ್ ಆಫ್ ಕಂಟೆಂಟ್ ಸ್ಟ್ರಾಂಗ್ ಆಗಿರೋದ್ರಿಂದ ಕುಂಭಮೇಳದಲ್ಲೂ ಹಾಕೊಂಡು ಇದನ್ನು ಮಾಡ್ತಾರೆ ಸೊ ಹೋಗ್ತಿದೆ ಕಂಟೆಂಟ್ ಸ್ಟ್ರಾಂಗ್ ಆಗಿದೆ ಸೊ ಲೇಟಿ ಭಾರತ ಎಲ್ಲ ಕಡೆ ಭಾರತ ಅಂತೆಲ್ಲ ವರ್ಲ್ಡ್ ವೈಡ್ ಪಿಕ್ಚರ್ ರಿಲೀಸ್ ಆಗುತ್ತೆ ಸೊ ಇವೆಲ್ಲ ನೋಡ್ತೀರ ಆಮೇಲೆ ಮಾತಾಡಿದ್ವಿ ಅಣ್ಣ ಡಬ್ಬಿಂಗ್ ಎಲ್ಲರನ್ನೂ ಕರೆದಿದ್ರೆ ಮುಕ್ತಾಯ ಆಯ್ತಾ ಮತ್ತೆ ಧುವರ್ ಸರ್ಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಯಾರು ಡಬ್ ಮಾಡ್ತಿದ್ದಾರೆ ಇಲ್ಲ ಶರೇಡ್ ಇಲ್ಲ ಎಲ್ಲ ಎಲ್ಲರದು ಡಬ್ಬಿಂಗ್ ಆಗಿದೆ ದ್ರೋವರ್ ಮಾಡಬೇಕು ದ್ರೋವರ್ ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟ್ ವೀಕಿಂದ ಸೋ ಕನ್ನಡ ದ್ರೋವರ್ ಮಾಡ್ತಾರೆ ಅದಾದಮೇಲೆ ಬೇರೆ ಲ್ಯಾಂಗ್ವೇಜ್ ಮಾಡ್ತೀನಿ ನಮಗನೆ ಬೇರೆ ಲ್ಯಾಂಗ್ವೇಜ್ ಅಣ್ಣ ಇದು ಕನ್ನಡ ಮಾಡ್ತೀನಿ ಕನ್ನಡ ಮಾಡ್ತೀನಿ ಕನ್ನಡ ಮಾಡ್ತೀನಿ ಅವನು ಹೇಳ್ತಾ ಅಂದ್ರೆ ಕನ್ನಡ ಮಾಡ್ತೀನಿ ತೆಲುಗು ಮಾಡ್ತೀನಿ ತಮಿಳ್ ಮಾಡ್ತೀನಿ ಅಂತ ಒಂದಾ ಸೋ ಇಲ್ಲಿ ಕನ್ನಡ ಅವ್ರು ಮಾಡ್ತಾರೆ ಇನ್ನು ಮಿಕ್ಕಿದ್ದು ನಾವು ಅದೇ ಅವ್ರ ವಾಯ್ಸನ್ನೇ ಹಾಕೊಂಡು ಸೇಮ್ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ ಸೊ ಕಡೆ ಡಬ್ ಮಾಡಿಸಿ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ ಆ ಎಲ್ಲ ಇದು ಯಾಕೆಂದ್ರೆ ಆ ಟೋನ್ನ ಇದರಲ್ಲಿ ಹಾಕ್ಬಿಟ್ಟು ಮಾಡ್ತೀವಿ ಓಕೆ ಸೊ ಮತ್ಲಕ್ಷ್ಮಿ ಮಾಡಿದ್ದಾರೆ ಮತ್ಲಕ್ಷ್ಮಿ ಲಾಸ್ಟ್ ಇನ್ನೊಂದು ಎರಡು ಎರಡು ಸೀನ್ ಇದೆ ಮತ್ಲಕ್ಷ್ಮಿ ಅಲ್ವಾ ಹ್ಞೂ ಸೊ ಪೂರಾ ಸ್ಟೈಲಾಗೆ ಪೂರಾ ಓ ಹೋ ಹುನ್ಕಡೆ ಎಲ್ಲ ಮಾಡ್ತಾರೆ ಏನು ಮಾಡ ಸೊ ಇಟ್ಸ್ ಗುಡ್ ಎವ್ರಿ ವಸ್ ಡಮಿಂಗ್ ಫಿನಿಶ್ ಬಂದು ಓನ್ಲಿ ಧ್ರುವರ್ದ್ದು ಮಾತ್ರ ಇದೆ ಧ್ರುವರ್ದು ಈಗ ನೆಕ್ಸ್ಟ್ ವೀಕಿಂದ ಮಾಡ್ತಾರೆ ಅಂದ್ರೆ ಆತರ ಅಲ್ಲಿನ ಸ್ಟಾರ್ಗಳು ದೊಡ್ಡ ದೊಡ್ಡ ಸ್ಟಾರ್ಗಳು ವೈಸಲ್ ದಪ್ಪ ಕೊಡ್ತಿದ್ರೆ ಅವರದು कंटिन्यू ಆಗುತ್ತಾ ಯಾ ಯ ಆಬ್ವಿಯಸ್ಲಿ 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 ಅರಪಸ್ ಯಾವುದು ಚೇಂಜರ್ ಇಲ್ಲ ಇನ್ನ ಮೋರ್ ದನ್ ಆರಾಕ್ಟ್ ಬಿಟ್ರೆ ಅದರಲ್ಲಿ ಯಾವುದು ಚೇಂಜ್ ಇರೋಲ್ಲ ಯಾವುದು ಇದು ಇರೋಲ್ಲ ಓಕೆ ನಾನು ಸಾಂಗ್ ಫುಲ್ ಎನರ್ಜೆಟಿಕ್ ಆಗಿ ಕಾಣಿಸಿಕೊಂಡಿದ್ರಿ ಸಿನಿಮಾದಲ್ಲಿ ಹೀಂಗ್ ಇರುತ್ತೆ ಅಂತ ಕರೆಲ್ಲ ಹೇಳ್ತಿರೋದು ನೋಡಿದ್ರೆ ನೀವು ಕೂಡ ಖಂಡಿತ ಅಟ್ಸ್ ಅ ವೆರಿ ವೆರಿ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ಯಾಕಂದರೆ ಯಾವುದೇ ಹೀರೋಯಿನ್ಗಾಗಿರಲಿ ಇಂಥ ಒಂದು ಪಾತ್ರನ ಹುಡುಕ್ತಿರ್ತಾರೆ ಪಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ಸೊ ಪಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ನನಗೆ ಒಂದು ತುಂಬ ಸ್ಟ್ರಾಂಗ್ ಪಾತ್ರ ಸಿಕ್ಕಿದೆ ನೀವು ಪೋಸ್ಟ್ರಲ್ಲೇ ನೋಡ್ಬೋದು ಅವರು ಕೂತ್ಕೊಂಡಿರೋ ಸ್ಟೈಲ್ ಆಗಿರಲಿ ಅಥವಾ ಪ್ರತಿಯೊಂದು ಡೀಟೇಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಸ್ಟ್ರಗಲ್ ಆಗಿರ್ ಇದ್ದಾಳೆ ಅಂತ ಸಾಂಗು ಅಷ್ಟೇ ಅದೇ ಎನರ್ಜಿ ಥ್ರೂ ಕ್ಯಾರಿ ಆಗುತ್ತೆ ಆ್ಯಂಡ್

ಎಷ್ಟು ಕಷ್ಟ ಆಗುತ್ತೆ ಸರ್ಗಳ ಜೊತೆ ನೀವು ವರ್ಕ್ ಮಾಡೋದು ಇಷ್ಟೊಂದು ನಮ್ಗೆ ನಮ್ಮ ಮುಂದೆನೆ ಇಷ್ಟೊಂದು ನೋಡಿ ಪಾಪ ಅನ್ಸಲ್ವಾ ನನ್ಗೆ ಅಲ್ಲ ಅಲ್ಲ ಈ ಧ್ರುವ ಅಂದ್ರೆ ಮಗು ಇದ್ದಂಗೆ ಅವ್ನು ಕಿಡ್ ಇದ್ದಂಗೆ ಅವನು ಬೆಳಿಗ್ಗೆ ಬಂದು ಸಾಕು ಬೆಳಗ್ಗೆ ಈ ಟೈಮ್ ಪಾರಮಗ್ನೆ ಅಪ್ಪಣೆ ಬಂದು ಅವ್ನು ಏನಿದೆ ಆ ಕೆಲಸ ಮಾಡ್ತಾನೆ ಅದು ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಖುಷ್ ಖುಷಿಯಿಂದ ಮಾಡ್ತಾನೆ ನಮ್ಮ ಹುಡುಗಿ ಅಂತ ಏನು ಕೇಳಂಗಿಲ್ಲ ನೀವು ಹುಡುಗಿದು ಬಂದ್ಬಿಟ್ಟು ನೀವು ಏಳು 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 ಬರ್ತಾನೆ ಏಳು ಅಷ್ಟೇ ಏಳು ಗಂಟೆ ಏಳು ಗಂಟೆ ಬರೋಳು ಬಟ್ ಅವಳು ಮೇಕಪ್ ಹಂಗಿತ್ತು ಮೇಕಪ್ ಅಂದ್ರೆ ಹುಡುಗಿರಿ ಮೇಕಪ್ ಅಂತಿಲ್ಲ ಆ ಪಾತ್ರದ ಮೇಕಪ್ಪೇ ಇಸ್ ಲೈಕ್ ಡಿಫ್ರೆಂಟ್ ಬೇರೆ ಜಡೆ ಮೇಕಪ್ ಅದನ್ನೆಲ್ಲ ಮಾಡಕ್ಕೆ ಎಷ್ಟ ಬರ್ಬೇಕಾಯ್ತು ಪೇಂಟಿಂಗು ಪೇಂಟಿಂಗ್ ಎರಡು ಅವರು ನಮ್ಮದಂದು ಜಸ್ಟ್ ಫೈವ್ ಮಿನಿಟ್ಸ್ ನಮ್ದು ವಿತೌಟ್ ಮೇಕಪ್ ಜಸ್ಟ್ ನಮ್ಮದಂದು ಎರಡು ನಿಮಿಷ ಎರಡು ನಿಮಿಷ ಕಾಸ್ಟ್ಯೂಮ್ ಎರಡು ಅವರು ಎರಡು ಅವರ್ಗೆ ಏನಾದರೂ ಹತ್ತು ನಿಮಿಷ ಲೇಟ್ ಆದ್ರೆ ಲವ್ ಅಂದ್ರೆ ಸಾಕು ಅಂತ ಹೇಳಿ ಇನ್ನೇನು ಸ್ಟಾರ್ಟ್ ಆಗಿರೋದು ಹಿಂಗೆ ಟೈಮ್ ಅಂತ ಯಾಕೆಂದ್ರೆ ಪಾಪ ನನಗೆ ಗೊತ್ತಿರ್ತದೆ ಅವಳು ಕಷ್ಟ ಎಷ್ಟು ಅಂದಕ್ಕೆ ಆ ಜಡೆ ಇಷ್ಟಪ್ಪ ಜಡೆ ಹಾಕೊಂಡು ಇದನ್ನ ಬರೋಕ್ಕೆ ಬಟ್ ಅಷ್ಟು ಡೆಡಿಕೇಟಾಗಿ ಮಾಡಿ ನಾವು ದೋಸೆ ಹುಡುಕ್ತಿದ್ವಿ ಯಾಕೆ ಜಡೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ಪಾಪ ಸೊ ನೈಸ್ ಜಡೆ ಬಂದು ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಬರೋದು ಎದು ಬಂದಳೆ ಅಷ್ಟು ಬೇಗ ರೆಡಿಯಾಗಿ ಎಲ್ಲ ಐಟಮ್ಸ್ಗಳು ಬರಕ್ಕೆ ಅದನ್ನು ರೆಡಿಯಾಗಿ ಎರಡು ಎರಡೂವರೆ ಗಂಟೆ ಬೇಕಾಗಿತ್ತು ಅದಕ್ಕೆ ಜಡೆಗೆ ಬಂದು ಮಾಡಿದ್ಲು ಥ್ಯಾಂಕ್ಸ್ ಕಣ್ಲಾ ಬಟ್ ನೀನು ನನ್ನ ಮಗನೇ ಏಪ್ರಿಲ್ ಅಂತ ಹೆಂಗೆ ಹೇಳ್ದೆ ನೀನು ಹೆಂಗಲ್ಲ ಹೇಳ್ದೆ ಅಂದ್ರೆ ಈ ಅಂದ್ರೆ ನಿಮ್ಗೆ ಗೊತ್ತು ರೌಡಿಸಮ್ ಎಲ್ಲ ನಮಗೆ ನೋಡ್ಕೊಂಡು ಬಂದವರು ನಮ್ ಧ್ರುವಸ್ಥರಿಗೆ ಹೇಗಿರುತ್ತೆ ರೌಡಿಸಮ್ ಈ ಸಿನಿಮಾದಲ್ಲಿ ಕಲ್ಟ್ ನೀನು ಚಾನ್ಸೇ ಇಲ್ಲ ನೋಡಕ್ಕೆ ಇವೇ ಸರ್ಟಿಫಿಕೇಟ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಆ ಇರ್ತದೆ ನೀನು ಅಣ್ಣ ಅವ್ರು ನೋಡಿದ್ರೆ ಅಯ್ಯೋ ಅಯ್ಯೋ ಗುರು ಹಿಂಗ ಅಂತ ಓಕೆ ಧ್ರುವರನ್ನ ಇಷ್ಟು ದಿವಸ ನೋಡಿದ್ದೀರಲ್ಲ ಬೇರೆ ಸೇಡಲ್ಲಿ ನೋಡ್ತೀರಾ ಧ್ರುವವ್ರನ್ನ ಬಟ್ ಎಲ್ಲ ನೋಡ್ಬೇಕಾರೆ ನಿಮ್ಮ ತಮ್ಮನೋ ಅಣ್ಣನೋ ಬಂದು ಬಳಗ ನಂತ ನನ್ನ ಮಗ ಹೆಂಗಿರ್ಬೇಕಾಗಿತ್ತು ನನ್ನ ತಮ್ಮ ಹೆಂಗಿರ್ಬೇಕಾಗಿತ್ತು ಎಲ್ಲ ಒಂದು ಕಡೆ ನನ್ನ ತಂಗಿ ನನ್ನ ತಂಗಿಗೆ ಅಣ್ಣ ಹೆಂಗಿರ್ಬೇಕಾಯ್ತು ಅಂತ ಅನಿಸ್ಬೇಕು ಧ್ರುವರು ನೋಡಿದ್ರೆ ಕಾಳಿದಾಸ ಅನ್ನೋ ಪಾತ್ರ ಆ ಕಾಳಿದಾಸ ಏನು ಮಾಡ್ತಾನೆ ಓಪನಿಂಗ್ ಸಿನಿಮಾ ಕುಂದಗಂತ ತಕ್ಷಣ ಅದು ಸಿನಿಮಾ ನೋಡುವಾಗಲ್ಲ ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ ಅಂದರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗಿರೋದ್ರು ಸೊ ನೀವು ಹೊಸ ಧ್ರುವನ್ನ ನೋಡ್ತೀರಾ ಆಮೇಲೆ ನಾಟಲೆ ನಾಟ್ಲಕ್ಕೆ ರೆಗ್ಯುಲರ್ ರೆಗ್ಯುಲರ್ ಫೈಟೆಲ್ಲ ನೀವು ನೋಡಿದ್ದೀರಾ ಸೊ ಇದೆಲ್ಲ ಡಿಫ್ರೆಂಟ್ ಎದ್ದಿ ಹೋಗಿ ಹೊಡಿಬೇಕು ನೀವು ಹಂಗೇರ್ತಾರ ಫೈಟ್ಗಳು ಓಕೆ ಜೊತೆ ಸೆಂಟಿಮೆಂಟ್ ಪೋರ್ಷನ್ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಸೀನ್ನ ಫ್ರೇಮ್ ಸರ್ ಕ್ರಿಯೇಟ್ ಮಾಡಿದಷ್ಟು ಬ್ಯೂಟಿಫುಲ್ ಆಗಿ ಇನ್ನು ಯಾರು ಮಾಡಲ್ಲ ಅಂತ ಹೇಳ್ತಿರ್ತಾರೆ ಸೊ ಈ ಸಿನಿಮಾದಲ್ಲಿ ಆ ಥರ ಸನ್ನಿವೇಶಗಳೇನಾಗಿರುತ್ತೆ ಮದರ್ ಅಂತ ಮತ್ತು ತಾಯಿ ದೇವರು ಗಾಡ್ ಅಂದರೆ ನನ್ನ ದೇವ್ರ ತಾಯಿ ಯಾವತ್ತು ದೇವರು ಅವ್ರನ್ನ ಯಾವಾಗಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀನಿ ನಾನು ಯಾವಾಗಲೂ ಸೋ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ ಡಿಫ್ರೆಂಟ್ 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 ಕೈಂಡ್ ಆಫ್ ಸ್ಟೋರಿಗಳು ಯಾಕಂದ್ರೆ ಇಲ್ಲಾಂದ್ರೆ ಪ್ರೇಮ್ ಅದನ್ನೇ ಮಾಡ್ತಾನೆ ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ ಅದನ್ನು ತಾಯಿನ ಮೀದೇನು ಮಾಡೋಕ್ಕಾಗಲ್ಲ ನಾವು ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ ಅದೆಲ್ಲ ಸುಳ್ಳು ಸೊ ಅದನ್ನೇ ಮಾಡೋದು ಬೇಡ ಅಂತ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ ಒಂದೊಂಥರ ಈಗ ದರ್ಶನ್ ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ ಸೊ ಎಕ್ಸ್ಕ್ಯೂಸ್ಮಿಂತ ಒಂದು ಇದು ಮಾಡಿದ್ವಿ ಜೋಗಿ ಅಂತ ಅಣ್ಣ ಅಣ್ಣನ ಒಟ್ಟಿಗೆ ಒಂದು ಬ್ಯಾಂದ್ವಿ ಈಗ ಧ್ರುವ ರೊಟ್ಟಿಗೆ ಒಂದು ಅಪ್ಪ ರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ ಸೊ ಬೇರೆ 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 ಇದು ಸುದೀಪ್ ಸರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು ಈಗ ಧ್ರುವವರ್ ಜೊತೆ ಇಟ್ಸ್ ಲೈಕ್ ಎ ಬೇರೆ ಡಿಫ್ರೆಂಟ್ ಕೈಂಡ್ ಆಫ್ ಅಂದರೆ ಧ್ರುವವರ್ನ ಈ ಥರ ಯಾಕಂದರೆ ನನಗೇನಂದರೆ ನಾನು ಧ್ರುವನ್ ಹಿಂಗೆ ತೋರಿಸ್ಬೇಕಾಯ್ತು ಹಿಂಗೆ ಮಾಡಬೇಕಾಯಿತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ ಪ್ರೆಸೆಂಟ್ ಮಾಡಿದ್ದೀನಿ ಆಮೇಲೆ ಅದು ಏನಂದ್ರೆ ಈಗ ನೋಡಿ ಎಷ್ಟು ಮುನಿ ಎಣ್ಣೆ ಸಿನಿಮಾದಲ್ಲಿ ಹೆಚ್ಚಾಗಿ ನೋಡ್ತೀರಾ ನೀವು ಅಯ್ಯೋ ಗುರು ಏ ಏನ್ ಗುರು ಅವ್ನು ಕರ್ಕಂಬ ಗುರು ಕರ್ಕಂಬುರು ಮಾತಾಡ್ಬೇಕು ಅಂತ ಅನ್ಸ್ಬೇಕು ಅಷ್ಟು ಎಸ್ ಎಸ್ ಯಾಕೆ ಅಂತ ಅದೇ ಏಪ್ರಿಲ್ ಮಾತಾಡೋಣ ಏಪ್ರಿಲ್ಗೆ ಸಿಕ್ ஏதாடண சார் இவாக ரமேஷ் சார்ஜய் தர் ஆகிர் அவ்ரீ கேரக்டர் தோர்சித்தீர அவ்வளவு இன்ஃபாரேஷன் அது ஏப்ரில் கிவினிங் கியில் கிவித்தி ಹೇಳ್ಬಿಡು ಎಲ್ಲರೂ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗಿ ಮಕರ ಸಂಕ್ರಾಂತಿ ಜನರಿಗೆ ಏನಾದರೂ ಕೇಳಿ ಕಡೆಯಿಂದ ಏನಾದರೂ ಬರೋ ಸಿಗುತ್ತಾ ಏನಾದರೂ ಸ್ಪೆಷಲ್ ಆಗಿ ಈ ಇಂಟರ್ವ್ಯೂ ಸಿಗುತ್ತೆ ಮೇಲೆ ಕೆಡಿ ನೀವೆಲ್ಲ ಫಸ್ಟ್ ಟು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಅದ್ಭುತವಾಗಿ ಅದ್ಭುತವಾಗಿ ಕೊಟ್ಟಿದ್ದೀರಾ ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು ನಾವೇ ನಿಮಗೆ ಕೊಡೋದೇ ಗಿಫ್ಟು ನೀವೇ ನಮಗೆ ಕೊಟ್ಟಿದ್ದೀರಾ ಸೊ ನಾವು ಕೊಡುವಷ್ಟು ದೊಡ್ಡವ್ರು ಅಲ್ಲವೇ ಅಲ್ಲ ನಾವೇನ ಏನ್ ಗುರು ನೀನಂತೂ ನಲ್ವೇ ಅಲ್ಲ ನಿನ್ನಂಗೆ ಯಾರು ಇಲ್ಲ ಸೊ ಹಂಗೆ ಮೈಸೂರು ಹುಡುಗರು ಮಗ ಎಲ್ಲ ತುಂಬಾ ಟೀನರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಇದ್ ಮಾಡಿದ್ರು ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು ಆಮೇಲೆ ಹೇಳು ನೋಡ್ತೀವಿ ನಾವು ಓಹ್ ಹೀರೋಯನ್ನು ಹೀರೋಯನ್ನು ಅಂದ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಹೋದ್ರು ಪಪ್ಪ ಥ್ಯಾಂಕ್ಸ್ ಅವರು ಎಲ್ಲ ಎಲ್ಲ ಅಂದರೆ ನಾಟ್ಲಕ್ಕೆ ಮೈಸೂರು ಟೀಮ್ ಒಂದೇ ಅಂತಲ್ಲ ಪ್ರತಿಯೊಬ್ಬರು ಮಾಡಿದ್ರು ಎಲ್ಲರೂ ಎರಡು ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವ್ರು ಎಲ್ಲರಿಗೂ ಸೊ ಇಲ್ಲಿಂದನೇ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ತುಂಬ ಥ್ಯಾಂಕ್ಸ್ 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 ಎಲ್ಲರಿಗೂ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಯು ಏಪ್ರಿಲ್ ಬಂದಾಗ ಏಪ್ರಿಲ್ ಫುಲ್ ಅಂತಾರೆ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಅಂತಾರೆ ಕಥೆ ಇದೆ